ನಮಸ್ತೆ, ನಾನು ಸವಿವಾಣಿ ಚಾನಲಿಂದ ವಾಣಿ. ನಾನಿವತ್ತು ಖಾರ ಪೊಂಗಲ್ ಮಾಡಿದ್ದೀನಿ. ಈ ರೆಸಿಪಿನ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸವಿವಾಣಿ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಈ ಥರ ಪೊಂಗಲ್ ಮಾಡೋ ವಿಧಾನನ ತಿಳ್ಕೊಬೇಕು ಅಂದರೆ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಖಾರ ಪೊಂಗಲ್ಗೆ ಬೇಕಾಗಿರೋ ಪದಾರ್ಥಗಳು: ಅಕ್ಕಿ ಒಂದು ಲೋಟ, ಹೆಸರುಬೇಳೆ ಅರ್ಧ ಲೋಟ, ಜೀರಿಗೆ ಮೂರು ಸ್ಪೂನು, ಕಾಳುಮೆಣಸು ಮೂರು ಸ್ಪೂನು, ಹಸಿಮೆಣಸಿನ್ಕಾಯಿ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ಕರಿಬೇವು ಮತ್ತು ಜಜ್ಜಿಟ್ಕೊಂಡಿರೋಂಥ ಶುಂಠಿ, ಉಪ್ಪು, ತುಪ್ಪ ಎರಡು ಸ್ಪೂನು, ಎಣ್ಣೆ ಒಂದು ನಾಲ್ಕೈದು ಸ್ಪೂನು, ಸಾಸಿವೆ ಮತ್ತು ಹಿಂಗು. ನಾನು ಪುಡಿ ಹಿಂಗು ತೊಗೊಂಡಿದ್ದೀನಿ ಮತ್ತು ಅಡುಗೆ ಅರಶಿನ ಅರ್ಧ ಸ್ಪೂನು. ಒಂದು ಲೋಟ ಅಕ್ಕಿನ ನೀರಲ್ಲಿ ತೊಳೆದ್ಬಿಟ್ಟು ಎರಡು ಲೋಟ ನೀರು ಹಾಕಿ ಅನ್ನ ಮಾಡಿಟ್ಕೊಳ್ತಾ ಇದ್ದೀನಿ. ಬಿಸಿ ಅನ್ನನೇ ಆಗಬೇಕು ಅಂತ ಇಲ್ಲ, ಮಿಕ್ಕಿರೋ ಅನ್ನ ಇದ್ರೂ ಪೊಂಗಲ್ ಮಾಡ್ಕೋಬೋದು. ಅನ್ನ ಆಗೋದ್ರೊಳಗೆ ನಾನು ಜೀರಿಗೆ ಮತ್ತು ಮೆಣಸನ್ನ ಪುಡಿ ಮಾಡಿಟ್ಕೊಳ್ತಾ ಇದ್ದೀನಿ. ತುಂಬ ನುಣ್ಣಗೆ ಬೇಕಾಗಿಲ್ಲ, ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡಿಕೊಂಡ್ರೆ ಸಾಕು. ನಾನು ಜೀರಿಗೆ ಮೆಣಸನ್ನ ಯಾವಾಗಲೂ ಪುಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಈ ಥರ ಪೊಂಗಲ್ಲು ಮತ್ತು ರಸಂಗೆಲ್ಲ ಉಪಯೋಗಿಸ್ಕೋಬೋದು. ಕುಕ್ಕರ್ನ ಸ್ಟೋವ್ ಮೇಲಿಟ್ಟು ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದು ಸ್ಪೂನ್ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚಿಟ್ಪಟ ಅಂದ ತಕ್ಷಣ ಒಂದು ಸ್ಪೂನ್ ಜೀರಿಗೆ ಸೇರಿಸ್ಬೇಕು. ಜೀರಿಗೆ ಸ್ವಲ್ಪ ಸಿಡಿದ್ಮೇಲೆ ಜೀರಿಗೆ ಮತ್ತು ಮೆಣಸಿನ ಪುಡಿನ ಹಾಕಬೇಕು. ಸ್ವಲ್ಪ ಪುಡಿನ ಮಿಕ್ಕಿಸ್ಕೊಂಡು ಕೊನೆಯಲ್ಲಿ ಸೇರಿಸ್ಬೇಕು. ಎರಡು ಕಡ್ಡಿ ಹಸಿ ಕರಿಬೇವಿನ ಎಲೆಗಳನ್ನ ಹಾಕಬೇಕು. ಕರಿಬೇವು ಫ್ರೆಶ್ ಆಗಿರಬೇಕು ಮತ್ತು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅರಿಶಿನ ಪುಡಿ ಒಂದು ಕಾಲು ಸ್ಪೂನ್ ಹಾಕ್ತಾ ಇದ್ದೀನಿ, ಬೇಕಿದ್ರೆ ಮತ್ತೆ ಹಾಕ್ಕೋಬೋದು. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅರ್ಧ ಲೋಟ ಹೆಸರುಬೇಳೆನ ಇವಾಗ ಹಾಕ್ತಾ ಇದ್ದೀನಿ. ಹೆಸರುಬೇಳೆ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಬೇಕು. ತುಂಬ ಕೆಂಪಗಾಗಬಾರ್ದು ಮತ್ತು ಸೀಕೋಗ್ಬಾರ್ದು. ಸೀಕೋದ್ರೆ ಟೇಸ್ಟ್ ಚೆನ್ನಾಗಿರಲ್ಲ. ಕಟ್ ಮಾಡಿಟ್ಕೊಂಡಿರೋಂಥ ಹಸಿಮೆಣಸಿನ್ಕಾಯಿ ಸೇರಿಸಿದ್ದೀನಿ. ಅರ್ಧ ಲೋಟ ಹೆಸರುಬೇಳೆಗೆ ನಾನು ಎರಡು ಲೋಟ ನೀರು ಸೇರಿಸ್ತಾ ಇದ್ದೀನಿ. ನೀರು ಹಾಕಿದ್ಮೇಲೆ ಜಜ್ಜಿಟ್ಕೊಂಡಿರೋಂಥ ಶುಂಠಿ ಹಾಕಬೇಕು. ಎರಡು ಚಿಟಿಕೆಯಷ್ಟು ಪುಡಿ ಹಿಂಗು ಹಾಕ್ತಾ ಇದ್ದೀನಿ. ಗಟ್ಟಿ ಹಿಂಗು ಉಪಯೋಗಿಸೋಂಗಿದ್ರೆ ಮೊದಲೇ ನೀರಲ್ಲಿ ಕರಗಿಸಿ ಆಮೇಲೆ ಹಾಕಬೇಕು. ಕುಕ್ಕರಲ್ಲಿ ಈ ಮಿಕ್ಸ್ನ ಮೂರು ವಿಷಲ್ ಬರೋ ಹಾಗೆ ಬೇಯಿಸ್ಕೊಳ್ತಾ ಇದ್ದೀನಿ. ನಾನು ಪೊಂಗಲೆಲ್ಲ ಈ ಥರ ಕುಕ್ಕರಲ್ಲಿ ಡೈರೆಕ್ಟಾಗಿ ಮಾಡ್ತೀನಿ, ಸರಿಯಾಗಿ ಬೇಯುತ್ತೆ ಅಂತ. ಕುಕ್ಕರು ಪೂರ್ತಿ ತಣ್ಣಗಾದ್ಮೇಲೆ ವೆಯ್ಟ್ ತೆಗೆದು ಮುಚ್ಚಳ ಓಪನ್ ಮಾಡಬೇಕು. ಹೆಸರುಬೇಳೆ ಮಿಕ್ಸ್ ಮುಕ್ಕಾಲು ಭಾಗ ಬೆಂದಿದೆ. ನಾನು ಹೆಸರುಬೇಳೆನ ಇವಾಗ ನುಣ್ಣಗೆ ಮಾಡ್ಕೊಳ್ತಾ ಇದ್ದೀನಿ. ಹೆಸರುಬೇಳೆ ಮಿಕ್ಸ್ ಎಲ್ಲ ಮುಳುಗೋ ಹಾಗೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡಿ ಒಂದು ವಿಷಲ್ ಬರೋ ಹಾಗೆ ಇನ್ನೊಂದು ಸಲ ಬೇಯಿಸ್ಕೊಳ್ತಾ ಇದ್ದೀನಿ. ಕುಕ್ಕರ್ ಪೂರ್ತಿ ತಣ್ಣಗಾದ್ಮೇಲೆ ಮುಚ್ಚಳ ಓಪನ್ ಮಾಡಬೇಕು. ಈಗ ಹೆಸರುಬೇಳೆ ಮಿಕ್ಸು ಪೂರ್ತಿ ನುಣ್ಣಗೆ ಬೆಂದಿದೆ. ಮಿಕ್ಸ್ನ ಮಸಿಯ ಕೋಲಿಂದ ಇನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಬೆರಿಬೇಕು. ಪೊಂಗಲ್ಗೆಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಅನ್ನ ಆಗಿದೆ.
ನಾನು ಅನ್ನಕ್ಕೆ ಸ್ವಲ್ಪ ತಣ್ಣೀರು ಹಾಕ್ತಾ ಇದ್ದೀನಿ. ಅನ್ನ ಎಲ್ಲ ಬಿಡಿ ಬಿಡಿಯಾಗಿ ಆಗುತ್ತೆ. ಈ ಥರ ಉದ್ರಾಗಿರೋ ಅನ್ನನ ಇವಾಗ ಹೆಸರುಬೇಳೆ ಮಿಕ್ಸ್ಗೆ ಸೇರಿಸ್ತಾ ಇದ್ದೀನಿ. ಅನ್ನ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೀರು ಬೇಕಾದರೆ ಸ್ವಲ್ಪ ಹಾಕ್ಕೋಬೋದು. ನಾನು ಪೊಂಗಲ್ನ ಸ್ವಲ್ಪ ತೆಳ್ಳಗೆ ಮಾಡ್ತೀನಿ, ಅದಕ್ಕೆ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ಈಗ ಉಪ್ಪನ್ನು ಹಾಕಿ ಚೆನ್ನಾಗಿ ಬೆರೆಸ್ತಾ ಇದ್ದೀನಿ. ಮೊದಲು ಮಿಕ್ಸಿ ಇಟ್ಕೊಂಡಿರೋ ಅಂಥ ಜೀರಿಗೆ ಮತ್ತು ಮೆಣಸಿನ ಪುಡಿನ ಇವಾಗ ಒಂದು ಸ್ಪೂನ್ ಸೇರಿಸ್ತಾ ಇದ್ದೀನಿ. ಜೀರಿಗೆ ಮೆಣಸಿನ ಪುಡಿ ಇನ್ನೂ ಜಾಸ್ತಿ ಬೇಕು ಅಂದರೂ ಹಾಕ್ಕೋಬೋದು. ನನಗೆ ಅರಶಿನ ಕಡಿಮೆ ಅಂತ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಅರಶಿನ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲನೂ ಬೆರೆಸಿ ಒಂದೆರಡು ನಿಮಿಷ ಪೊಂಗಲ್ನ ಕುದಿಸ್ಕೊಳ್ತಾ ಇದ್ದೀನಿ. ಎಲ್ಲ ಆದ್ಮೇಲೂ ಪೊಂಗಲ್ಗೆ ಒಂದು ಸ್ಪೆಷಲ್ ಟೇಸ್ಟ್ ಬರೋದು ಅಂದರೆ ತುಪ್ಪದ ಒಗ್ಗರಣೆ ಹಾಕಿದಾಗ. ನಾನು ಒಂದು ಸ್ಪೂನ್ ತುಪ್ಪನ ಬಾಣಲೆಗೆ ಹಾಕಿ ಒಂದು ಏಳೆಂಟು ಕಾಳು ಮೆಣಸನ್ನ ಹಾಕಿದ್ದೀನಿ. ತುಂಬ ಸೀಕಿಸ್ಬಾರ್ದು, ಒಂದು ಸ್ವಲ್ಪ ಚಿಟ್ಪಟ ಅನ್ಬೇಕಷ್ಟೆ. ತುಪ್ಪದಲ್ಲಿ ಕರ್ದಿರೋ ಅಂಥ ಕಾಳು ಮೆಣಸನ್ನ ಪೊಂಗಲ್ಗೆ ಹಾಕ್ತಾ ಇದ್ದೀನಿ. ತುಪ್ಪದ ಒಗ್ಗರಣೆ ಹಾಕಿ ಚೆನ್ನಾಗಿ ಬೆರೆಸ್ಬೇಕು. ರುಚಿ ರುಚಿಯಾದ ಪೊಂಗಲ್ ರೆಡಿಯಾಗಿದೆ. ತುಂಬ ಗಟ್ಟಿಯಾಗೂ ಇಲ್ಲದೆ ತುಂಬ ನೀರಾಗೂ ಇಲ್ಲದೆ ಸರಿಯಾದ ಹದದಲ್ಲಿ ಪೊಂಗಲ್ ಆಗಿದೆ. ಈ ತರ ಪೊಂಗಲ್ಗೆ ಚಟ್ನಿ ಎಲ್ಲ ಬೇಕಾಗಲ್ಲ, ಬರೀ ಪೊಂಗಲನ್ನ ತುಂಬಾನೇ ಟೇಸ್ಟಿಯಾಗಿರುತ್ತೆ. ನನಗೆ ಪೊಂಗಲ್ ಜೊತೆ ಎರಡು ಸ್ಪೂನ್ ಮೊಸರು ಹಾಕ್ಕೊಂಡು ತಿನ್ನೋದು ತುಂಬಾನೇ ಇಷ್ಟ. ನೀವು ಈ ತರ ಒಂದ್ಸಲ ಪೊಂಗಲ್ ಮಾಡಿ ಯಾವ ಥರ ಟೇಸ್ಟ್ ಬಂತು ಅಂತ ಹೇಳಿ. ನಿಮಗೆ ಈ ರೆಸಿಪಿ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ನಮಸ್ತೆ.